ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮಡಿಗಡುಬು ಇಲ್ಲ bellada kadubu ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಚಪಾತಿಗೆ ಯಾವ ರೀತಿ ಗೋಧಿ ಹಿಟ್ಟನ್ನ ಇಡ್ತೀರೋ ಅದೇ ರೀತಿ ಚಿಟಿಕೆ ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕಿ ನಾನಿಲ್ಲಿ ಗೋಧಿ ಹಿಟ್ಟನ್ನ ನೆನಿಟ್ಕೊಂಡಿದ್ದೀನಿ. ನಾನು ಇದರಿಂದ ಒಂದು ಮೂರಿಲ್ಲ ನಾಲ್ಕು ಉಳ್ಳೆಗಳಷ್ಟು ಉಳ್ಳೆ ಮಾಡಿಕೊಂಡು, ಚಪಾತಿಗಿಂತ ಸ್ವಲ್ಪ ದೊಡ್ಡದಾಗಿರುವಂಥ ಉಳ್ಳೆ ತೊಗೊಂಡು ಒಂದು ನಾಲ್ಕು ಇಲ್ಲ ಮೂರು ಉಳ್ಳೆ ಆಗುತ್ತೆ ಅಷ್ಟು ಹಿಟ್ಟಲ್ಲಿ ಉಳ್ಳೆ ಮಾಡ್ಕೊಂಬರೋಣ. ಚಪಾತಿ ಲಟ್ಸಿ ಕಡುಬು ಮಾಡೋಷ್ಟರೊಳಗಡೆ ನೀರು ಕೂಡ ಕಾಯ್ಕಿಟ್ಕೊಂಬಿಡೋಣ. ನಾನಿಲ್ಲಿ ಮುಕ್ಕಾಲು ಲೀಟರಷ್ಟು ನಾನಿಲ್ಲಿ ನೀರು ಕುದಿಸೋಕ್ಕೆ ಇಟ್ಕೊಂಡಿದ್ದೀನಿ. ಇದು ಕಾಯಲಿ, ಅಷ್ಟೊತ್ತಿಗೆ ನಾವು ಕಡುಬು ಮಾಡ್ಕೊಂಡು ಬಂದುಬಿಡೋಣ. ನಾನಿಲ್ಲಿ ಒಂದು ಉಳ್ಳೆ ತೊಗೊಂಡು ಅದಕ್ಕೆ ಸ್ವಲ್ಪ ಒಣ ಹಿಟ್ಟಾಕಿ ಚಪಾತಿನ ಯಾವ ರೀತಿ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸ್ಕೊಳ್ಳೋಣ. ಬಟ್ ಚಪಾತಿ ಸ್ವಲ್ಪ ತೆಳ್ಳದಾಗಿ ಲಟ್ಟಿಸ್ಕೊತೀವಿ, ಇದನ್ನು ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೊಳ್ಳೋಣ. ಎಲ್ಲ ರೀತಿ ಎಲ್ಲ ಚಪಾತಿನೂ ನಾವು ಎಲ್ಲ ಉಂಡೆ ತೊಗೊಂಡಿದ್ವಲ್ಲ ಅವನ್ನ ಒಂದು ಮೂರಾಗಿದೆ ನಂದು ಒಂದು ಇಷ್ಟು ಹಿಟ್ಟಲ್ಲಿ. ಎಲ್ಲ ಚಪಾತಿ ಥರ ಲಟ್ಟಿಸ್ಕೊಂಡು ನಿಮಗೆ ಯಾವ ಶೇಪು ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ನಾನಿಲ್ಲಿ ಮೂರು ಉಳ್ಳೆಗಳನ್ನ ತೊಗೊಂಡು ನಾನು ಇದೇ ರೀತಿ ಕಟ್ ಮಾಡಿಕೊಂಡು ಶೇಪ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಬರ್ತೀನಿ. ಅಷ್ಟೊತ್ತಿಗೆ ನೀರು ಕೂಡ ಕಾದಿರುತ್ತೆ. ನಾನಿಲ್ಲಿ ಕಾದಿರುವಂಥ ನೀರಿಗೆ ಒಂದು ಸ್ಪೂನಷ್ಟು ಎಣ್ಣೆ ಬಿಡ್ತಾಯಿದ್ದೀನಿ, ಯಾಕಂದರೆ ಕಡುಬು ಹಾಕಿದ ಮೇಲೆ ಅದು ಒಂದಕ್ಕೊಂದು ಅಂಟದೇ ಇರಲಿ ಅಂತ. ನೋಡಿ, ಮಾಡ್ಕೊಂಡಿರುವಂಥ ಎಲ್ಲ ಕಡುಬನ್ನು ನಾವು ಸೇರಿಸೋಣ. ಇದಕ್ಕೆ ಯಾವುದೇ ರೀತಿ ಸ್ಪೂನ್ ಏನೂ ಆಡಿಸೋದು ಬೇಡ. ಒಂದು ಐದು ನಿಮಿಷ ಕಾಲ ನಾನಿಲ್ಲಿ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ನೀವು ಯಾವುದೇ ಸ್ವೀಟ್ ಮಾಡ್ಕೊಳ್ಳಿ, ಅದಕ್ಕೆ ಒಂದು ಪಿಂಚಷ್ಟು ಉಪ್ಪು ಉಪ್ಪು ಸೇರಿಸಿದರೆ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ನಂತರ ಪುಟಾಣಿ ಹಿಟ್ಟು ಅಥವಾ ಹುರ್ಗಡ್ಲೆ ಹಿಟ್ಟಿಗೆ ಒಂದು ಮೂರು ಸ್ಪೂನಷ್ಟು ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಒಂದು ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ನಂತರ ಒಂದು ಅರ್ಧಕ್ಕಿಂತ ಕಮ್ಮಿ ಆಗೋಷ್ಟು ನಾನು ತುರಿದಿಟ್ಕೊಂಡಿರುವಂಥ ಕೊಬ್ಬರಿ ಹಾಗೂ ಒಂದು ಸ್ಪೂನಷ್ಟು ನಾನಿಲ್ಲಿ ಗಸಗಸೆ ಸಹ ತೊಗೊಂಡಿದ್ದೀನಿ. ಅಷ್ಟೊತ್ತಿಗೆ ಕಡುಬು ಸಹ ಆಗಿದೆ, ನೋಡ್ಕೊಂಬರೋಣ. ನೋಡಿ, ಈಗ ಕಡುಬು ಆಗಿದೆ. ಒಂದು ಸ್ಪೂನಿಂದ ಒಂದು ನಾವು ಕಡುಬು ತೊಗೊಂಡು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದರೆ ಅದು ಜಾರುತ್ತೆ, ಅವಾಗ ಆಗಿದೆ ಅಂತ ಅರ್ಥ. ನಾನಿಲ್ಲಿ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ನೀವು ಶುಗರ್ ಬೇಕಾದರೆ ಹಾಕ್ಕೋಬೋದು, ಬಟ್ ಬೆಲ್ಲ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಈಗ ಇದು ಕುದ್ದಿದೆ. ಅದು ಐದು ನಿಮಿಷ ಕುದ್ದ ಮೇಲೆ ಚೆನ್ನಾಗಿ ನಾನು ಬೆಲ್ಲ ಕರಗಿ ಕುದ್ದ ಮೇಲೆ ಗಸಗಸೆ ಮತ್ತು ಕೊಬ್ಬರಿ ಸಹ ಸೇರಿಸಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ಎಕ್ಸ್ಟ್ರಾಸ್ ಏನು ಬೇಡ, ಹಾಲು ಅವೆಲ್ಲ ಏನು ಹಾಕೋಬೇಡಿ, ಗೋಡಂಬಿ ದ್ರಾಕ್ಷಿ ಏನು ಬೇಡ, ಇಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಎರಡು ನಿಮಿಷ ಕುದಿಸಿದ್ದಾದ ಮೇಲೆ ಆಫ್ ಮಾಡಿ ನಾನು ಮೊದಲೇ ಮಾಡಿಟ್ಕೊಂಡಿರುವಂತಹ ಹುರ್ಕಡ್ಲೆ ಪೇಸ್ಟ್ ಇದಕ್ಕೆ ಸೇರಿಸಬೇಕು. ಆನ್ ಇಲ್ಲ, ಗ್ಯಾಸು ಆಫ್ ಆಗಿದೆ. ಇದು ನೀರಿದ್ದರೆ ಏನೂ ತೊಂದರೆ ಇಲ್ಲ, ಯಾಕಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಆದ ತಕ್ಷಣ ಇದು ತುಂಬ ಗಟ್ಟಿಯಾಗಿ ಹೋಗುತ್ತೆ ಸ್ವೀಟ್. ಅದಕ್ಕೋಸ್ಕರ ಸ್ವಲ್ಪ ನೀರು ಮಾಡ್ಕೊಳ್ಳಿ, ಅದು ಸರಿಯಾಗುತ್ತೆ. ಇನ್ನು ಸ್ವಲ್ಪ ಬೇಕು ಅಂದರೆ ನೀವು ಶುಂಠಿ ಪೌಡ್ರ್ ಹಾಕ್ಕೊಳ್ಳಿ ಅಷ್ಟೇ, ಅದ್ರ ಬಿಟ್ಟು ನೀವು ಏನು ಹಾಕ್ಕೋಬೇಡಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ವಾವ್, ಸೂಪರಾಗಿರುತ್ತೆ. ನೀವು ಖಂಡಿತ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.